malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಬೆಳಗಾವಿಯ ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪಂಚಮಸಾಲಿ ಸಮಾಜದವರು ತಮ್ಮ ಮೀಸಲಾತಿ ಬೇಡಿಕೆಯನ್ನು ಸಮರ್ಥಿಸಿಕೊಳ್ಳಲು ಸಮರ್ಥಿಸಿಕೊಳ್ಳಲು ವಿಧಾನಸೌಧದ ಮುಂಭಾಗದಲ್ಲಿರ್ತಕ್ಕಂಥ ಕೊಂಡಸ್ಕೊಪ್ಪ ಪೆಂಡಾಲ್ನಲ್ಲಿ ಒಂದು ತಮ್ಮ ಹೋರಾಟವನ್ನು ಮಾಡ್ತಾ ಇದ್ದಾಗ ಆ ಜಾಗೆಗೆ ಸರ್ಕಾರದ ವತಿಯಿಂದ ಮೂರು ಜನ ಸಚಿವರು ಸಂಧಾನಕ್ಕೆ ಆಗಮಿಸಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನು ತಿಳಿಸ್ತೇವೆ ಅಂಥೇಳಿ ಹೇಳಿದಾಗ ಸ್ವಲ್ಪ ಗದ್ದಲಮಯ ವಾತಾವರಣ ಅಲ್ಲಿ ಉಂಟಾಯಿತು. ಮಾನ್ಯ ಮುಖ್ಯಮಂತ್ರಿಗಳೇ ಇಲ್ಲಿಗೆ ಬಂದು ನಮ್ಮ ಜೊತೆಗೆ ಚರ್ಚೆ ಮಾಡಿ ಮೀಸಲಾತಿ ವಿಷಯವನ್ನು ಇತ್ಯರ್ಥಪಡಿಸಬೇಕು ಅಂತಕ್ಕಂಥ ವಿಷಯವನ್ನು ಸತ್ಯಾಗ್ರಹ ಸತ್ಯಾಗ್ರಹಿಗಳು ಮತ್ತು ನಮ್ಮ ಕೂಡಲ ಸಂಗಮದ ಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ ಸತ್ಯಾಗ್ರಹದ ಮೇಲ್ವಿಚಾರಕರಾಗಿರ್ತಕ್ಕಂಥ ಸ್ವಾಮೀಜಿಯವರು ಇದನ್ನು ಕೇಳಿಕೊಂಡಾಗ ಈ ವಿಷಯವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿಗೆ ಬರುವುದಕ್ಕೆ ಅವರು ಬರುವುದಕ್ಕೆ ಯಾವುದೇ ಥರದ ಸಮ್ಮತಿಯನ್ನು ವ್ಯಕ್ತ ಮಾಡದೇ ಇದ್ದಾಗ ಅಲ್ಲಿ ಗಲಾಟೆಯಾಗಿ ಸತ್ಯಾಗ್ರಹಿಗಳು ಹೈವೇಗೆ ಬರುವುದರಲ್ಲಿ ಅಲ್ಲಿ ಅವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡುವಂಥ ಪೊಲೀಸರಿಂದ ಮಾರಣಾಂತಿಕ ಹಲ್ಲೆಯನ್ನು ಮಾಡಲಾಯಿತು. ಲಾಠಿ ಚಾರ್ಜ್ನಿಂದ ಸತ್ಯಾಗ್ರಹಿಗಳು ಸಾಕಷ್ಟು ಜನ I C ಯುನಲ್ಲಿದ್ದಾರೆ, ಸಾಕಷ್ಟು ಜನರಿಗೆ ಪೆಟ್ಟು ಆಗಿ ಆಗಿದ್ದಾವೆ. ಆ ಒಂದು ವಿಶೇಷವಾದಂಥ ಒಂದು ಸತ್ಯಾಗ್ರಹಕ್ಕೆ ರಾಜ್ಯದ ಪಂಚಮಸಾಲಿ ಸಮಾಜದ ನ್ಯಾಯವಾದಿಗಳು ಸಹ ಸಾಕಷ್ಟು ಪ್ರಮಾಣದಲ್ಲಿ ಸೇರಿದ್ದರು. ಅವರನ್ನೂ ಸಹಿತ ಲಾಠಿ ಏಟಿನಿಂದ ಹಿಂಸಿಸಲಾಗಿತ್ತು. ಈ ಒಂದು ಹಿಂಸೆಗೆ ಮಾರಣಾಂತಿಕ ಹಲ್ಲೆಗೆ ಆದೇಶಿಸಿದ ಲಿಂಗಾಯತ ವಿರೋಧಿ ರಾಜ್ಯ ಸರ್ಕಾರವು ಕ್ಷಮೆ ಕೇಳಬೇಕು ಅಂಥೇಳಿ ಇವತ್ತು ಅಂದರೆ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೂಡಲ ಶ್ರೀಗಳು ಮತ್ತೆ ತಮ್ಮ ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ದಾರೆ. ಈ ಒಂದು ಸತ್ಯಾಗ್ರಹಕ್ಕೆ ಇನ್ನೂ ಇಲ್ಲೇ ಅಂತ ಸ್ಥಳ ನಿಗದಿಯಾಗಿಲ್ಲ. ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ನಾಳೆ ಎಲ್ಲಾದರೂ ಒಂದು ಕಡೆಸಿ ಅವರಿಗೆ ಸತ್ಯಾಗ್ರಹ ಮಾಡಲಿಕ್ಕೆ ಜಾಗವನ್ನು ಕೊಡಲಿಕ್ಕೆ ಸಂಧಾನವನ್ನು ಮಾಡ್ಕೊಂಡು ಹೋಗಿದ್ದಾರೆ. ಈ ಸತ್ಯಾಗ್ರಹ ಈ ಅಧಿವೇಶನ ಮುಗಿಯುವವರೆಗೆ ಇರುತ್ತೆ. ಅಂದರೆ ಈಗ ಶ್ರೀಗಳು ಈ ಒಂದು ಟು ಎ ಮೀಸಲಾತಿಯನ್ನು ಕೇಳುವ ಒಂದು ಹಂತದಲ್ಲಿ ಇವತ್ತು ಉಳ್ಕೊಂಡಿಲ್ಲ. ಅವರಿಗ ಅವರೀಗ ಲಾಠಿ ಚಾರ್ಜ್ ಆಗಿದ್ದರ ಬಗ್ಗೆ, ಮಾರಣಾಂತಿಕ ಹಲ್ಲೆಗಳಾಗಿರುವ ಬಗ್ಗೆ ರಾಜ್ಯ ಸರ್ಕಾರ ಆಗಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇದರ ಬಗ್ಗೆ ಕ್ಷಮೆ ಕೇಳಿ ಒಂದು ಇದನ್ನು ಇತ್ಯರ್ಥ ಮಾಡಬೇಕು ಅಂಥೇಳಿನ ಅವರು ಹೋರಾಟ ಮುನ್ನಡೆಸ್ತಾ ಇದ್ದಾರೆ. ಇಷ್ಟರಲ್ಲಿ ಈ ಒಂದು ಹೋರಾಟ ನಡೆಯುತ್ತಿರುವಾಗಲೇ ವಿಧಾನ ಪರಿಷತ್ತಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಂದು ವಿಷಯವನ್ನು ವಿಧಾನ ಪರಿಷತ್ತಿನಲ್ಲಿ ತಿಳಿಸಿದ್ದಾರೆ. ಪಂಚಮಸಾಲಿಗರ ಟು ಎ ಮೀಸಲಾತಿ ಹೋರಾಟ ಏನಿದೆಯಲ್ಲ ಅದು ಸಂವಿಧಾನ ಬಾಹಿರ ಅಂತ ಹೇಳಿದರು. ಅವರಿಗೆ ಕೊಡಲಿಕ್ಕೇನೆ ಬರುವುದಿಲ್ಲ ಅಂತಕ್ಕಂಥ ವಿಷಯವನ್ನು ಈಗ ಬಹಿರಂಗಪಡಿಸಿದ್ದಾರೆ. ಅಲ್ಲಿ ಸದನದಲ್ಲಿ ಮಾನ್ಯ ಗೃಹ ಮಂತ್ರಿಗಳು ಲಾಠಿ ಏಟನ್ನು ಕೊಡದೆ ಇನ್ನು ಮುತ್ತು ಕೊಡಬೇಕಾ ಅಂಥೇಳಿ ತಮ್ಮ ವ್ಯಂಗ್ಯ ವಾಕ್ಯಗಳಲ್ಲಿ ಲಾಠಿ ಚಾರ್ಜ್ ಮಾಡಿದ್ದನ್ನು ಸಮರ್ಥಿಸಿಕೊಂಡಿದ್ದಾರೆ. ಈ ಒಂದು ಹಂತದಲ್ಲಿ ಸರ್ಕಾರ ಯಾವ ರೀತಿಯಾದಂಥ ನಿರ್ಧಾರ ತಗೊಳ್ತೈತೆ ನೋಡಬೇಕಾಗಿದೆ. ಯಾಕಂದರೆ ಇಲ್ಲಿಯವರೆಗೆ ಈ ಒಂದು ಟು ಎ ಮೀಸಲಾತಿಗಾಗಿ ಅವರ ಸಂಪುಟದಲ್ಲಿ ಇರತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಆಮೇಲೆ ಒಂದು ವೀರಶೈವ ಲಿಂಗಾಯತ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರವರು ಈ ಒಂದು ಹೋರಾಟ ಟು ಎ ಮೀಸಲಾತಿನ ಬೇಕು ಅಂತೇಳಿ ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಈ ಒಂದು ಮುಖ್ಯಮಂತ್ರಿಗಳ ಪಾಲಿನ ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಈ ಒಂದು ಕೃತ್ಯಕ್ಕೆ ಬೆಂಬಲಿಸಿ ಹೋರಾಟ ಮಾಡಿದ್ದಾರೆ. ಅಂದರೆ ಇದು ನಿಜವಾಗಿಯೂ ಸಂವಿಧಾನ ಬಾಹಿರವಾದಂಥದ್ದೇ ಆಗಿದ್ದರೆ ಖಂಡಿತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಲಿ ಅಥವಾ ವಿಜಯಾನಂದ ಕಾಶಪ್ಪನವರೇ ಆಗಲಿ ಅಥವಾ ಕಾಂಗ್ರೆಸ್ ಸರ್ಕಾರದಲ್ಲಿ ಪದಾಧಿಕಾರದಲ್ಲಿ ಇರ್ತಕ್ಕಂಥ ಉನ್ನತ ಮಟ್ಟದ ಪದಾಧಿಕಾರದಲ್ಲಿ ಇರ್ತಕ್ಕಂಥ ಸರ್ಕಾರದ ಪದಾಧಿಕಾರದಲ್ಲಿ ಇರ್ತಕ್ಕಂಥ ಯಾರೇ ಇರಲಿ, ಇದೇ ಇದು ಬೆಂಬಲಿಸಿ ಹೋರಾಟ ಮಾಡಿದವರೆಲ್ಲರೂ ರಾಜೀನಾಮೆ ಕೊಡಬೇಕಾಗ್ತಾ ಇದೆ ಅಥವಾ ಸರ್ಕಾರ ಅವ್ರ ಮೇಲೆ ಕ್ರಮ ತಗೋಬೇಕಾಗ್ತದೆ. ಯಾಕಂದರೆ ಅವರು ಸಂವಿಧಾನ ಬಾಹಿರ ಕೆಲಸ ಮಾಡಿದ್ದಾರೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಹೇಳಿಕೆಯ ಪರವಾಗಿ ಅದು ಪ್ರೂವ್ ಆಗುತ್ತೆ.
ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಇದು ಸಂವಿಧಾನ ಬಾಹಿರ ಆಗಿದ್ದರೆ ಅದಕ್ಕಾಗಿ ಹೋರಾಡಿರ್ತಕ್ಕಂಥ ಸಮ್ಮ ತಮ್ಮ ಸಂಪುಟದಲ್ಲಿರ್ತಕ್ಕಂಥ ಸಚಿವರನ್ನು ಕೈ ಬಿಡಬೇಕು ಅಂಥೇಳಿ ನಾವು ಈ ವೇದಿಕೆ ಮುಖಾಂತರ ವಿನಂತಿಸಿಕೊಳ್ತಾ ಇದ್ದೀವಿ. ಇನ್ನೊಂದು ಮಾತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಕೇಳಿ ಬಯಸ್ತಾ ಇದ್ದೀನಿ. ತಾವು ಪಂಚಮಸಾಲಿಗರು ಟು ಎ ಮೀಸಲಾತಿಗಾಗಿ ಹೋರಾಟ ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ತಮ್ಮ ಸಮಾಜದವರೇ ಆಗಿರ್ತಕ್ಕಂಥ, ಹಾಲು ಮತ್ತು ಸಮಾಜದವರೇ ಆಗಿರ್ತಕ್ಕಂಥ ಅವರೂ ಸಹಿತ ಅವರು ಪಾದಯಾತ್ರೆ ಮೂಲಕ ತಮ್ಮನ್ನು ಟು ಎದಿಂದ ಎಸ್ ಟಿಗೆ ಸೇರಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಅವರೂ ಸಹಿತ ಹೋರಾಟ ಮಾಡಿದರು. ಆ ಹೋರಾಟದಲ್ಲಿಯೂ ಸಹಿತ ಆಗಿನ ಸರ್ಕಾರದ ಪಾಲ್ದಾರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ಎಸ್ ಈಶ್ವರಪ್ಪನವರು ಸಹಿತ ಭಾಗವಹಿಸಿದರು. ಈ ಒಂದು ಎಸ್ ಟಿ ಹೋರಾಟದಲ್ಲಿ ಅವರೂ ಭಾಗವಹಿಸಿದ್ದಾರೆ. ಹಾಗಾದರೆ ಟು ಎ ಮೀಸಲಾತಿಯನ್ನು ಟು ಎ ಮೀಸಲಾತಿಯನ್ನು ಕೇಳಿರ್ತಕ್ಕಂಥ ಪಂಚಮಸಾಲಿಗರದ್ದು ಸಂವಿಧಾನ ಬಾಹಿರ ಆದರೆ ತಾವುಗಳು ಟು ಎದಿಂದ ಎಸ್ ಟಿ ಮೀಸಲಾತಿಗೆ ಬೇಡಿಕೆಯನ್ನಿಟ್ಟು ಹೋರಾಟ ಮಾಡ್ತಾ ಇದ್ದಾರಲ್ಲ, ಅದು ಸಂವಿಧಾನಬದ್ಧವೇ ಅಂಥೇಳಿ ಪ್ರಶ್ನೆ ಮಾಡಬೇಕಾಗ್ತದೆ. ಈ ಒಂದು ಹಂತದಲ್ಲಿ ತಾವುಗಳು ಸಂವಿಧಾನಬದ್ಧವಾಗಿದೆ ಅನ್ನೋ ಅಂತಕ್ಕಂಥ ವಿಷಯವನ್ನು ಈಗ ಹೊರಗೆ ಹಾಕ್ತಾ ಇದ್ದೀರಿ. ತಾವೂ ಸಹಿತ ಪಾದಯಾತ್ರೆ ಪ್ರಾರಂಭ ಆಗುವ ಹಂತದಲ್ಲಿ ಈ ಒಂದು ಹೋರಾಟಕ್ಕೆ ಬೆಂಬಲಿಸಿದ್ದೀರಿ. ಇದು ಪಂಚಮಸಾಲಿ ಸಮಾಜಿಗರಿಗೆ ಕೊಡಬೇಕಾದಂಥ ಒಂದು ಅನಿವಾರ್ಯವಾದಂಥ ಮೀಸಲಾತಿ ಅಂತ ಹೇಳಿದ್ದೀರಿ. ಆದರೆ ಈಗ ಅದು ಸಂವಿಧಾನ ಬಾಹಿರ ಅಂತ ಹೇಳ್ತಾ ಇದ್ದೀರಿ. ಈಗ ಕೂಡಲ ಶ್ರೀಗಳು ತಾವು ಮುಖ್ಯಮಂತ್ರಿಗಳಾಗಿರುವವರೆಗೆ ನಾವು ನಿಮ್ಮನ್ನು ಟು ಎ ಮೀಸಲಾತಿಯನ್ನೇ ಕೇಳುವುದಿಲ್ಲ ಅಂಥೇಳಿ ಅಂತಕ್ಕಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಆದರೆ ಅವರು ಹೋರಾಟಕ್ಕೆ ಬೆಂಬಲಿಸಿ ಬಂದಿರತಕ್ಕಂಥ ಅಮಾಯಕ ಪಂಚಮಸಾಲಿಗರಿಗೆ ಲಾಠಿ ಏಟಿನಿಂದ ಅಹಿಂಸಾತ್ಮಕ ಕೃತ್ಯವನ್ನು ಎಸಗಿದ್ದೀರಲ್ಲ ಸರ್ಕಾರದ ವತಿಯಿಂದ, ಇದಕ್ಕೆ ಯಾರು ಹೊಣೆ? ತಮ್ಮ ಗೃಹ ಮಂತ್ರಿಗಳು ಮುತ್ತು ಕೊಡಬೇಕಂತ ಕೇಳ್ತಾ ಇದ್ದಾರೆ, ತಾವುಗಳು ಸಂವಿಧಾನ ಬಾಹಿರ ಅಂತ ಹೇಳ್ತಾ ಇದ್ದೀರಿ. ತಮ್ಮ ಪೊಲೀಸ್ ಇಲಾಖೆಯವರು ಏನೂ ಮಾಡದೆ ಅಮಾಯಕರಾಗಿರ್ತಕ್ಕಂಥ ಈ ಜನರನ್ನು ಬರೀ ಸತ್ಯಾಗ್ರಹ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಂದಿರತಕ್ಕಂಥವ್ರ ಮೇಲೆ ತಾವು ಸುಸಜ್ಜಿತರಾದಂಥ ಪೊಲೀಸರು, ಅದು ಸುಮಾರು ಆರು ಸಾವಿರ ಪೊಲೀಸರನ್ನ ಇಲ್ಲಿ ಈ ಒಂದು ಸಂವಿಧಾನ ಇದು ಸದನದ ಒಂದು ರಕ್ಷಣೆಗಾಗಲಿ ಅಥವಾ ಈ ಪ್ರತಿಭಟನಾರ್ಥಿಗಳ ಒಂದು ನಿಯಂತ್ರಣಕ್ಕಾಗಲಿ ನೇಮಿಸಿದ್ರಿ. ಇದು ಯಾವ ನ್ಯಾಯ?
ಜಾತಿಯ ಮೀಸಲಾತಿಯನ್ನು ಕೇಳುವುದು ತಪ್ಪ? ಹೋಗ್ಲಿ, ಇದನ್ನೇ ತಾವು ಮೊದಲೇ ಶ್ರೀಗಳ ಜೊತೆಗೆ ಮಾತಾಡಿಕೊಂಡು ಇದು ಸಂವಿಧಾನ ಬಾಹಿರಾಗಿದೆ, ನಾನು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿಬಿಟ್ಟಿದ್ರೆ ಅವರು ಸತ್ಯಾಗ್ರಹವನ್ನು ಮಾಡೋದಾದ್ರೂ ಬಿಡ್ತಾ ಇದ್ರಲ್ಲ. ಅಂತ ಒಂದು ಸ್ಥಿತಿಯಲ್ಲಿ ತಾವುಗಳು ಯಾವ ನಿರ್ಧಾರ ತಗೊಳ್ತೀರಿ ಅನ್ನುವಂಥದ್ದು ಬಹಳ ಮುಖ್ಯವೇ. ನಿಮಗೆ ಪಂಚಮಸಾಲಿ ಸಮಾಜದವರಿಗೆ ಟು ಎ ಮೀಸಲಾತಿ ಕೊಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಆದರೆ ಅವರು ಇನ್ನೊಂದು ಬೇಡಿಕೆ ಇದೆ, ನಮ್ಮನ್ನು ಸೆಂಟ್ರಲ್ ಒ ಬಿ ಸಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ರಿ ಅಂತ ಕೇಳ್ತಾ ಇದ್ದಾರೆ ಅವರು. ಕೇಂದ್ರಕ್ಕೆ ಶಿಫಾರಸು ಮಾಡೋದು ಸಂವಿಧಾನ ಬದ್ಧವಾಗಿದೆಯೋ ಅಥವಾ ಬಾಹಿರವಾಗಿದೆಯೋ ಅನ್ನೋದನ್ನು ತಾವು ವಿಚಾರಣೆ ಮಾಡಬೇಕು. ನೀವೇ ಒಪ್ಪಿಕೊಂಡಿದ್ದೀರಿ ಸದನದಲ್ಲಿ ಇವರು ಹಿಂದುಳಿದ ವರ್ಗಕ್ಕೆ ಬರ್ತಾರೆ ಅಂತೇಳಿ. ಹಿಂದುಳಿದ ವರ್ಗಕ್ಕೆ ಬರ್ತಾರೆ ಅಂತಂದ್ರೆ ಕೇಂದ್ರದ ಹಿಂದುಳಿದ ವರ್ಗದಲ್ಲಿಯೂ ಸಹಿತ ಇವರಿಗೆ ಸ್ಥಾನಮಾನ ಸಿಗಬೇಕು ಅಂತಕ್ಕಂಥದ್ದನ್ನ ಕರ್ನಾಟಕ ರಾಜ್ಯ ಸರ್ಕಾರದಿಂದ ತಾವುಗಳು ಶಿಫಾರಸು ಮಾಡಬೇಕು ಅನ್ನುವಂಥ ಕೂಗನ್ನ ಕೂಡಲ ಶ್ರೀಗಳು ಎತ್ ಎತ್ತಿದ್ದಾರೆ. ಅಂದಮೇಲೆ ತಾವುಗಳು ರಾಜ್ಯ ಸರ್ಕಾರದ ವತಿಯಿಂದ ಟು ಎ ಮೀಸಲಾತಿಯನ್ನು ಕೊಡಲಿದೇ ಇದ್ದರೆ ಪರವಾಗಿಲ್ಲ, ಅವರು ತಮ್ಮನ್ನು ಇನ್ನೂ ಒಂದು ಮುಂದೆ ಯಾವಾಗೂ ಕೇಳುವುದಿಲ್ಲ ಅಂತಕ್ಕಂಥ ಮಾತನ್ನು ಸಹಿತ ಹೇಳಿದ್ದಾರೆ. ಆದರೆ ಸೆಂಟ್ರಲ್ ಒ ಬಿ ಸಿಯಲ್ಲಿಯೂ ಸಹಿತ ತಾವೇ ಸದನದಲ್ಲಿ ಹೇಳಿದಂಗೆ ನಾವು ಹಿಂದುಳಿದವರು ಅಂತ ಅಂದ ಇದ್ದ ಇದ್ದಿದ್ದ ಆದಲ್ಲಿ ಸೆಂಟ್ರಲ್ ಒ ಬಿ ಸಿಗೆ ರಾಜ್ಯ ಸರ್ಕಾರದಿಂದ ನೀವು ಶಿಫಾರಸು ಮಾಡಿ, ನಾವು ಅಲ್ಲಿ ಕೇಂದ್ರ ಸರ್ಕಾರವನ್ನು ಏನಾದರೂ ಮಾಡಿ ಒತ್ತಡ ತಗೊಂಬಂದು ಅಥವಾ ಆಗಲಿ ವಿನಂತಿ ಮಾಡಿಕೊಂಡಾಗಲಿ ಬೇಡಿಕೆ ಇಟ್ಟಾಗಲಿ ನಾವು ಅಲ್ಲಿ ಮಾಡ್ಕೊಳ್ತೀವಿ. ಮೊದಲು ನೀವು ರಾಜ್ಯ ಸರ್ಕಾರದಿಂದ ಶಿಫಾರಸು ಮಾಡಿ ಸೆಂಟ್ರಲ್ ಒ ಬಿ ಸಿಗೆ ಅಂತ ಅನ್ನುವಂಥ ಮಾತನ್ನು ಸಹಿತ ಕೇಳ್ತಾ ಇದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕಾದರೂ ಸೆಂಟ್ರಲ್ ಒ ಬಿ ಸಿ ಪಂಚಮಸಾಲಿಗರಿಗೆ ಸಿಗಬೇಕು ಅಂತಕ್ಕಂಥದ್ದು, ತ್ರೀ ಬಿ ಯಲ್ಲಿರ್ತಕ್ಕಂಥ ಎಲ್ಲ ಸಮಾಜಕ್ಕೂ ಸಿಗಬೇಕಂತಕ್ಕಂಥದ್ದು ಸೆಂಟ್ರಲ್ ಒ ಬಿ ಸಿ ತಾವುಗಳು ರಾಜ್ಯ ಸರ್ಕಾರದಿಂದ ಶಿಫಾರಸು ಮಾಡೋದಕ್ಕೆ ಸಮಸ್ಯೆ ಏನಿದೆ? ಈ ಸಮಸ್ಯೆಯನ್ನು ತಾವು ಪರಿ ಪರಿಶೀಲನೆ ಮಾಡಿ ರಾಜ್ಯ ಸರ್ಕಾರದಿಂದ ಇದನ್ನು ಶಿಫಾರಸು ಮಾಡೋದಷ್ಟೇ. ತಾವುಗಳು ಹಿಂದೆ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮದ ಸಲುವಾಗಿ ಶಿಫಾರಸು ಮಾಡಿದ್ರಿ ಕೇಂದ್ರ ಸರ್ಕಾರಕ್ಕೆ. ಅದೇ ರೀತಿಯಾಗಿ ಇದನ್ನು ಸಹಿತ ತ್ರೀ ಬಿ ಅವರನ್ನ ಹಿಂದುಳಿದವರು ಅಂತ ನೀವು ನಿಖರವಾಗಿ ಹೇಳೋದೇನೇ ಆದರೆ ಸೆಂಟ್ರಲ್ ಒ ಬಿ ಸಿಗೆನೂ ಸಹಿತ ಇವರನ್ನು ಶಿಫಾರಸು ಮಾಡೋದಕ್ಕೆ ಸಮಸ್ಯೆ ಏನಿಲ್ಲ. ಅದಕ್ಕೆ ಇದು ಒಂದು ಬಹುದೊಡ್ಡ ಬೇಡಿಕೆ ಇದೆ ಕೂಡಲ ಶ್ರೀಗಳು. ಅದನ್ನು ಮಾಡಲಿಕ್ಕೆ ಆಗ್ಲಿಕ್ಕಿಲ್ಲ, ಅದು ಸಂವಿಧಾನ ಬಾಹಿರವಾಗಿದ್ದರೆ ಬಿಟ್ಟು ಬಿಡಿ, ಮುಂದೆ ನೋಡೋಣ. ಅದು ಈಗ ಇದನ್ನ ಸೆಂಟ್ರಲ್ ಒ ಬಿ ಸಿಗಾದರೂ ಶಿಫಾರಸು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತ ಹೇಳ್ತಾ ನಮ್ಮ ಈ ವೇದಿಕೆ ಮುಖಾಂತರ ತಮ್ಮನ್ನು ವಿನಂತಿಸಿಕೊಳ್ತಾ ಇದ್ದೀವಿ. ಬ ಪಂಚಮಸಾಲಿ ಸಮಾಜದ ಈ ಬೇಡಿಕೆಯನ್ನಾದರೂ ಇತ್ಯರ್ಥಪಡಿಸಬೇಕು ಅಂತೇಳಿ ನಾವು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ ಅಲ್ಲ. ಟೂ ಎ ಮೀಸಲಾತಿ ಪಡಿಲಿಕ್ಕೆ ಹೋರಾಟ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಲಾಠಿ ಚಾರ್ಜ್ ವಿಷಯ ಕೂಡ ಇದರಲ್ಲಿ ಕೂಡಿದೆ.
ನಿರಾಣಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ. ಹೆಸರಾದ ನಂತರ ಇತರ ವೀರಶೈವ ಲಿಂಗಾಯತ.
ಲಿಂಗಾಯತ ಪಂಚಮಸಾಲಿ ಸಮಾಜವು ಕಳೆದ ಮೂವತ್ತೆರಡು ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡ್ತಾ ಬಂದಿದೆ. ಇದು ಇಂದು ನಿನ್ನೆಯ ಹೋರಾಟ ಅಲ್ಲ, ಇದು ಸುಮಾರು ಮೂವತ್ತು ವರ್ಷಗಳಿಗಿಂತ ಹಳೆಯದಾಗಿರ್ತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಬಂದಿರತಕ್ಕಂಥದ್ದು. ಎಂಟು ಎಂಟು ಎರಡು ಸಾವಿರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಂದು ಕೊಪ್ಪಳದ ಯಲಬುರ್ಗಾ ತಾಲೂಕಿನಲ್ಲಿ ಸುಮಾರು ಎರಡು ಮೂರು ಲಕ್ಷ ಜನರನ್ನು ಸೇರಿಸಿ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರ ನೇತೃತ್ವದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಲಿಕ್ಕೆ ಸಮುದಾಯವನ್ನು ಸಂಘಟನೆ ಮಾಡಿರ್ತಕ್ಕಂಥದ್ದು. ಇದು ಭಾಳಷ್ಟು ಜನರು ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ಈಗ ಪ್ರಾರಂಭ ಆಗಿರ್ತಕ್ಕಂಥ ಹೋರಾಟ ಅಂತ ನಾನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮ ಎಂಟು ಎಂಟು ತೊಂಬತ್ನಾಲ್ಕರಿಂದ ಸನ್ಮಾನ್ಯ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ವೀರಪ್ಪ ಮೊಯ್ಲಿ ಅವರ ನೇತೃತ್ವದಲ್ಲಿ ಪ್ರಥಮ ಸಭೆಯನ್ನು ಯಲಬುರ್ಗಾದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅಲ್ಲಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿರತಕ್ಕಂಥ ವಿಷಯ ಪಂಚಮಸಾಲಿ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜ, ಕೃಷಿಯನ್ನೇ ನಂಬಿ ಬದುಕತಕ್ಕಂಥ ಸಮಾಜ, ಭೂಮಿಯನ್ನೇ ನಂಬಿ ಬದುಕತಕ್ಕಂಥ ಸಮಾಜ, ಕಾರ್ಮಿಕರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಈ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೊಡಬೇಕು ಅಂತಕ್ಕಂಥದ್ದು ಪ್ರಾರಂಭ ಮಾಡಿದರು. ಅವತ್ತು ಸನ್ಮಾನ್ಯ ಎಸ್ ಆರ್ ಕಾಶಪ್ಪನವ್ರ ಸಾಹೇಬರು ನೇತೃತ್ವವನ್ನು ವಹಿಸಿಕೊಂಡಿದ್ರು. ಎಸ್ ಎಸ್ ಪಾಟೀಲ್ ಮಾಜಿ ಮಂತ್ರಿಗಳು ಕೂಡ ನೇತೃತ್ವವನ್ನು ವಹಿಸಿಕೊಂಡು ಅವತ್ತಿನಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಸಭೆಗೆ ಬಾವಿ ಬೆಟ್ಟಪ್ಪನವರು ಅಧ್ಯಕ್ಷರಾದರು. ತದನಂತರ ಬಸವರಾಜ ದಿಂಡೂರವರು ಅಧ್ಯಕ್ಷರಾಗಿ ಇಲ್ಲಿವರೆಗೂ ಕೂಡ ಸಾಗ್ತಾ ಬಂದಿದೆ. ಸನ್ಮಾನ್ಯ ಸಭಾಪತಿಗಳೇ, ಇದು ಇವತ್ತಿನ ಎರಡು ಸಾವಿರದ ಒಂದರ ಜನವರಿಯಲ್ಲಿ ಹೋರಾಟವನ್ನು ಮತ್ತಷ್ಟು ಟೂ ಎಗೆ ಜಾಸ್ತಿ ಮಾಡಬೇಕು, ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತಕ್ಕಂಥ ಪ್ರಯತ್ನ ನಡೀತಿ. ಅದಕ್ಕಿಂತ ಪೂರ್ವದಲ್ಲಿ ಕೂಡ ಇವತ್ತು ಜಾತಿಯ ಪಟ್ಟಿಯ ಹೆಸರಿನಲ್ಲಿ ಪಂಚಮಸಾಲಿ ಸಮಾಜ ಇರಲಿಲ್ಲ. ಅವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮುರುಗೇಶನ ನಿರಾಣಿ ಅವರು, ಸಿ ಸಿ ಪಾಟೀಲು ಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಸಮಾಜದ ಎಲ್ಲ ಹಿರಿಯರು, ನಾಯಕರು ಸೇರಿಕೊಂಡು ಸರ್ಕಾರದ ಮೇಲೆ ಒತ್ತಡವನ್ನು ತಂದು ತಮ್ಮ ವಿನಂತಿಯನ್ನು ಮಾಡಿಕೊಂಡಾಗ ಅವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಜಾತಿ ಕಾಲಂನಲ್ಲಿ ಪ್ರವರ್ಗದಲ್ಲಿ ಪಂಚಮಸಾಲಿ ಸಮಾಜವನ್ನು ಸೇರ್ಪಡೆ ಮಾಡ್ತಕ್ಕಂಥ ಕೆಲಸ ಒಂದಾಯಿತು. ತದನಂತರದಲ್ಲಿ ಟೂ ಎಗೆ ಬರಬೇಕು ಅಂತಕ್ಕಂಥ ಆಶೆಗೆ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಂದು ಕೂಡಲ ಸಂಗಮದ ಜಗದ್ಗುರುಗಳಾಗಿರ್ತಕ್ಕಂಥ ಜಯಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಏಳ್ನೂರದ ಹನ್ನೆರಡು ಕಿಲೋಮೀಟರ್ವರೆಗೆ ಪಾದಯಾತ್ರೆಯನ್ನು ನಲವತ್ತು ದಿವಸಗಳ ಕಾಲ ಹಮ್ಮಿಕೊಂಡರು. ಲಕ್ಷಾಂತರ ಜನರನ್ನ ಅರಮನೆ ಮೈದಾನದಲ್ಲಿ ಸೇರಿಸಿ ಫೆಬ್ರವರಿ ತಿಂಗಳಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಕೆಲಸ ಮಾಡಿದ್ದೀವಿ. ಈ ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ, ಅವತ್ತು ಯಡಿಯೂರಪ್ಪನವ್ರ ಸರ್ಕಾರ ಇತ್ತು, ನಾವೆಲ್ಲರೂ.
ಕಿಲೋಮೀಟರ್ವರೆಗೆ ಪಾದಯಾತ್ರೆಯನ್ನು ನಲವತ್ತು ದಿವಸಗಳ ಕಾಲ ಹಮ್ಮಿಕೊಂಡ್ರು. ಲಕ್ಷಾಂತರ ಜನರನ್ನ ಅರಮನೆ ಮೈದಾನದಲ್ಲಿ ಸೇರಿಸಿ ಫೆಬ್ರವರಿ ತಿಂಗಳಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಕೆಲಸ ಮಾಡಿದ್ದೀವಿ. ಈಗ ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ, ಅವತ್ತು ಯಡಿಯೂರಪ್ಪನವ್ರ ಸರ್ಕಾರ ಇತ್ತು, ನಾವೆಲ್ಲರೂ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಸರ್ಕಾರದ ಮೇಲೆ ನಮ್ಮ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಈಗಿಲ್ಲ ಬಿ ಜೆ ಪಿ ಅವ್ರು ಹೋರಾಟ ಮಾಡ್ತಾರ, ಅವಾಗ ಮಾಡಲಿಲ್ಲ ಅಂತಕ್ಕಂಥ ಕೂಗನ್ನ ಇವತ್ತು ಭಾಳ ಜನರು ಹೇಳ್ತಾ ಇದ್ದಾರೆ. ಇದು ನಮ್ಮ ಯಾವುದೇ ಸರ್ಕಾರ ಇರಲಿ, ನಮ್ಮ ಬೇಡಿಕೆಯನ್ನ ಪಂಚಮಸಾಲಿ ಸಮಾಜವನ್ನು ಟೂ ಎಗೆ ಸೇರಿಸಬೇಕು ಅಂತಕ್ಕಂಥ ವಿನಂತಿ ಇದೆ ಸನ್ಮಾನ್ಯ ಸಭಾಪತಿಗಳೇ. ಈ ಹೋರಾಟದ ಮುಂದುವರೆದ ಭಾಗವಾಗಿ ಕಳೆದ ಮೂರು ವರ್ಷದ ಅವಧಿಯ ಮಧ್ಯದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರಿರ್ತಕ್ಕಂಥ ಸಂದರ್ಭದಲ್ಲಿ ಟೂ ಎ ಎಂದಲ್ಲಿ ಸೇರಿಸಿದರೆ ಅಲ್ಲಿರ್ತಕ್ಕಂಥ ಹದಿನೈದು ಪರ್ಸೆಂಟ್ ರಿಸರ್ವೇಷನ್ನು ಅಲ್ಲಿರ್ತಕ್ಕಂಥ ಬಹಳಷ್ಟು ಸಮುದಾಯಗಳಿಗೆ ತೊಂದರೆ ಆಗ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಪ್ರವರ್ಗವನ್ನು ಸೃಷ್ಟಿ ಮಾಡಿ ಪ್ರತ್ಯೇಕವಾಗಿರ್ತಕ್ಕಂಥ ಟೂ ಸಿ ಮತ್ತು ಟೂ ಡಿ ಅಂತಕ್ಕಂಥ ಪ್ರವರ್ಗವನ್ನು ಸೃಷ್ಟಿ ಮಾಡಿ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಸೌಲಭ್ಯಗಳೊಂದಿಗೆ ಇರ್ತಕ್ಕಂಥ ತ್ರೀ ಬಿ ಯಲ್ಲಿರ್ತಕ್ಕಂಥ ಐದು ಪರ್ಸೆಂಟ್ಗೆ ಎರಡು ಪರ್ಸೆಂಟ್ ಸೇರಿಸಿ ಏಳು ಪರ್ಸೆಂಟ್ ರಿಸರ್ವೇಷನ್ನ ಟೂ ಡಿ ಪಂಚಮಸಾಲಿ ಸಮಾಜಕ್ಕೆ ನೀಡಿರ್ತಕ್ಕಂಥದ್ದು ಕಳೆದ ವರ್ಷದಲ್ಲಿ ಸನ್ಮಾನ್ಯ ಸಭಾಪತಿಗಳೇ. ಅದರ ನಂತರ ಅದರ ಹೋರಾಟದ ಮುಂದು ಭಾಗವಾಗಿ ಕಳೆದ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜಯಮೃತ್ಯುಂಜಯ ಸ್ವಾಮೀಜಿಯವರು ನಾನು ಹೋರಾಟ ಮಾಡ್ತೀನಿ, ನನಗೆ ಪರ್ಮಿಷನ್ ಕೊಡಬೇಕು ಅಂತ ಕೇಳಿದಾಗ ಡಿ ಸಿ ಅವರು ಎಸ್ ಬಿ ಅವರು ಪರ್ಮಿಷನ್ ಕೊಡಲಿಲ್ಲ, ಟ್ರ್ಯಾಕ್ಟರ್ ರ್ಯಾಲಿಗೆ ಪರ್ಮಿಷನ್ ಕೊಡಲಿಲ್ಲ.
ಈಗೇನಾದ್ರು ಕೇಳಿ.
ಸಂವಿಧಾನಬದ್ಧವಾಗಿ ಹೋರಾಟ ಮಾಡಿ ನಮ್ಮ ಧ್ವನಿಯನ್ನು ಸರ್ಕಾರಕ್ಕೆ ಮುಟ್ಟಿಸ್ಬೇಕಾದ್ರೆ ಹೋರಾಟಕ್ಕೆ ಇವತ್ತು ಸರ್ಕಾರ ನಮಗೆ ಪರ್ಮಿಷನ್ ಕೊಡಲಿಲ್ಲ. ಸಹಜವಾಗಿ ಇಪ್ಪತ್ತು ಸಾವಿರ ಜನರು ಇವತ್ತು ವಾಹನಗಳ ಮುಖಾಂತರ ಬಂದು ಶಾಂತ ರೀತಿಯಿಂದ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಭೆ ಮುಕ್ತಾಯ ಹಂತದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕು, ನಮ್ಮ ಮನವಿಯನ್ನು ಆಲಿಸಬೇಕು ಅಂತಕ್ಕಂಥ ಬೇಡಿಕೆ ಸಮುದಾಯದಾಗಿತ್ತು ಸನ್ಮಾನ್ಯ ಸಭಾಪತಿಗಳೇ. ಆ ಸಂದರ್ಭದಲ್ಲಿ ತಕ್ಷಣದಲ್ಲಿ ಸರ್ಕಾರದವರು ಇವತ್ತು ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥದ್ದನ್ನು ನಾನು ಖಂಡಿಸ್ತೀನಿ. ಸನ್ಮಾನ್ಯ ಗೃಹ ಸಚಿವರು ಹೇಳಿದರು, ಲಘು ಲಾಠಿ ಪ್ರಹಾರ ಮಾಡಿದ್ದೀವಿ ಅಂತ. ಸನ್ಮಾನ್ಯ ಸಭಾಪತಿ ತಲೆ ಹೊಡ್ಕೊಂಡಿದ್ದಾರೆ, ಕೈಕಾಲುಗಳು ಮುಗಿದಾವೆ, I C ಯುನಲ್ಲಿದ್ದಾರೆ, ಬಹಳಷ್ಟು ಜನರು ಇವತ್ತು ನೋವಿನಲ್ಲಿದ್ದಾರೆ. ಇದು ಲಘು ಲಾಠಿ ಪ್ರಹಾರ ಅಂತ ಹೇಳಿದರು. ಇದು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಘೋರವಾಗಿರ್ತಕ್ಕಂಥ ಅನ್ಯಾಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದಲ್ಲಿ ಎಂಬತ್ತು ಸಾವಿರ ಜನಸಂಖ್ಯೆ ಇವತ್ತು ಪಂಚಮಸಾಲಿ ಸಮಾಜ ಇದೆ. ಸನ್ಮಾನ್ಯ ಸಭಾಪತಿಗಳೇ, ತಮ್ಮ ಹಕ್ಕನ್ನು ಸರ್ಕಾರದ ಮೇಲೆ ಕೇಳುವುದು ತಪ್ಪ. ಮೂರು ವರ್ಷಗಳ ಕಾಲ ನಿರಂತರ ನೂರಾರು ಸಭೆಗಳನ್ನು ಮಾಡಿದ್ದೀವಿ, ಐವತ್ತು ಸಾವಿರ ಜನರನ್ನು ಸೇರಿಸಿ ಸಭೆ ಮಾಡಿದ್ವಿ, ಲಕ್ಷ ಜನರನ್ನ ಸೇರಿಸಿ ನಾವು ಅರಮನೆ ಮೈದಾನ ಸಭೆ ಮಾಡಿದ್ವಿ. ಶಾಂತ ರೀತಿಯಾಗಿರ್ತಕ್ಕಂಥ ಸಭೆಯನ್ನು ಮಾಡ್ತಕ್ಕಂಥ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಅನೇಕ ಮುಖಂಡರು ಕೂಡ ಭಾಗವಹಿಸಿದ್ವಿ ಸನ್ಮಾನ್ಯ ಸಭಾಪತಿಗಳೇ. ಇವತ್ತು ನಿನ್ನೆ ದುರುದ್ದೇಶಪೂರಿತವಾಗಿ ಈ ಸಮಾಜದ ಬೇಡಿಕೆಯನ್ನು ಹತ್ತಿಕ್ಕಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಲಾಠಿ ಚಾರ್ಜ್ ಮಾಡಿದ್ದಾರೆ.
ಸಾಕು ಸಾಕು ಭಾಷಣ ಸಾಕು ಸಾಕು, ಕ್ವಶನ್ ಕೇಳಿ.
ಇದಕ್ಕೆ ನಾನು ಕೇಳ್ತಾ ಇದ್ದೇನೆ, ಸರ್ಕಾರ ಬೇಷರತ್ತಾಗಿ ಕ್ಷಮೆಯನ್ನು ಯಾಚಿಸಬೇಕು,
ಸಂಕನೂರ್ ಸಂಕನೂರ್ ಸಾಕ್ರಿ, ಎಷ್ಟು ಭಾಷಣ ಮಾಡ್ತೀರಿ ಸಂಕನೂರ್?
ಟೂ ಎ ಪಂಚಮಸಾಲಿಯನ್ನು ಸೇರಿಸಬೇಕು ಅಂತ ತಮ್ಮ ಮುಖಾಂತರ ಆಗ್ರಹವನ್ನು ಮಾಡ್ತಾ ಇದ್ದೇನೆ.